ಇಂದಿನ ಮಂಡ್ಯದಲ್ಲಿ ಕರೆದಂಥ ಪ್ರಶ್ನೆ ಪತ್ರಿಕೆಗೆ ಮುಂದೆ ಬರುವ ಇಪ್ಪತ್ತನೇ ತಾರೀಕು ಬೆಂಗಳೂರಲ್ಲಿ ಬಸವ ಸರ್ಕಲು ಚಾಲುಕ್ಯ ಹೋಟೆಲ್ ಹತ್ತಿರ ನಾಡಿನ ಎಲ್ಲ ಬಸವಪರ ಸಂಘಟನೆಗಳು ಭಾಗವಹಿಸಿ ದೊಡ್ಡ ಸಮಾರಂಭ ಹೋರಾಟ ಮಾಡಬೇಕಂತ ವಿಚಾರ ಇಟ್ಕೊಂಡಿದ್ದೀವಿ. ವಿಷಯ ವಚನ ದರ್ಶನ, ವಚನ ದರ್ಶನ ಎನ್ನುವ ಫೇಕ್ ಬುಕ್ ಬಿಡುಗಡೆ ಕುರಿತು. ಬರೆದಿರೋದು ಬರೆದಿರೋದು ಫೇಕು, ಬರೆದವರು ಕೂಡ ಫೇಕು. ಬರೆದವರು ಯಾರೇ ಆಗಿದ್ದರೂ ಕೂಡ ನಿಮ್ಮ ಮಾಧ್ಯಮ ಮುಖಾಂತರ ಅವ್ರಿಗೆ ಹೇಳಲು ಇಷ್ಟಪಡ್ತೀವಿ. ಒಂಬೈನೂರು ವರ್ಷ ಬಸವಣ್ಣನ ಮೇಲೆ ಇರ್ತಕ್ಕ ಇಲ್ಲೇ ಇರ್ತಕ್ಕಂತಹ ಪ್ರೀತಿ ಇವಾಗ ಯಾಕೆ ಬಂತು? ವಚನ ಪ್ರಚಾರ ಮಾಡಬೇಕಾದ್ರೆ ನೀವು ಬರೆದು ಪ್ರಚಾರ ಮಾಡೋ ಅವಶ್ಯಕತೆ ಇಲ್ಲ. ಕೋಟಿ ಕೋಟಿ ದುಡ್ಡು ಖರ್ಚು ಮಾಡಿ ಸರ್ಕಾರವನ್ನು ವಚನ ಸಂಪುಟವನ್ನು ಪ್ರಿಂಟ್ ಮಾಡಿದೆ. ಅದನ್ನು ತಗೊಂಡು ಬಸವಣ್ಣ ಅಭಿಮಾನಿ ಬಸವಣ್ಣ ಅಭಿಮಾನಿ ಮೇಲೆ ನೀವು ವಚನ ಪ್ರ ವಚನವನ್ನು ಬಿಡುಗಡೆ ಮಾಡಿ ಅದು ನೀವು ಸಾರ್ವಜನಿಕ ತಪ್ಪು ತಲುಪಂಥ ಕೆಲಸ ಮಾಡಬೇಕು. ವಚನಗಳ ಅರ್ಥ ವ ಅಂದ್ರೇನು, ವಚ ಅಂದ್ರೇನು, ನ ಅಂದ್ರೇನು ಅರ್ಥ ಅರಿಯದೇ ಇರ್ತಕ್ಕಂತಹ ಅಜ್ಞಾನಿಗಳ ಮಾತು ಕೇಳಿ ಈ ವಚನ ಬಿಡುಗಡೆ ಮಾಡಿದರೆ ಮುಂದಿನ ದಿವಸದಲ್ಲಿ ಕರ್ನಾಟಕದಲ್ಲಿ ಅಥವಾ ಸೌತ್ ಇಂಡಿಯಾದಲ್ಲಿ ಅಥವಾ ಭಾರತದಲ್ಲಿ ತುಂಬ ದೊಡ್ಡ ಘೋರವಾದ ಹೋರಾಟಗಳು ನಡೀತವೆ. ಇದು ಈ ಪ್ರೆಸ್ ಮೀಟ್ ಮುಖಾಂತರ ಅವರಿಗೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇದು ಈ ಎಚ್ಚರಿಕೆ ಕೇಳಿಬಿಟ್ಟು ಹೋಗೋದಲ್ಲ. ಹಿಂದೆ ಇದ್ದ ಲಿಂಗಾಯತರು ಈಗಲ್ಲ. ಅವರಿಗೆ ಭಯ ಏನಾಗಿದೆ ಅಂತಂದರೆ, ಸರ್ಕಾರ ಬಸವಣ್ಣಗ ಏನಾಯ್ತು ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಿದೆ ಮಾಡೈತಿ ಸರ್ಕಾರ.
ಸಾಂಸ್ಕೃತಿಕ
ಅಂದ್ರೆ ನಮಗೆ ಧರ್ಮವನ್ನು ಸಿಕ್ಕ ಮಾನ್ಯತೆ ಸಿಕ್ಕದ ಹಾಗೆ ಆಯ್ತದು ನಮ್ಮ ನಾಯಕ ಅಂತ ಹೇಳ್ಬಿಟ್ಟು ಅದನ್ನು ಅವರಿಗೆ ಅರಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ಇತ್ತೀಚೆಗೆ ಎಲ್ಲ ಸಮುದಾಯದವರು ಜಾತಿ ರಹಿತ ವರ್ಣರಹಿತ ಬಸವ ತತ್ವವನ್ನು ಒಪ್ಪಿಕೊಂಡು ವಚನ ಸಾಹಿತ್ಯವನ್ನು ಅಧ್ಯಯನ ಮಾಡಿ ಸಮಾಜ ಸಮಾಜವನ್ನು ಅರೆತು ಮೇಲು ಕೀಳು ಅನ್ನದೆ ಧರ್ಮ ಜಾತಿ ಎನ್ನದೆ ಎಲ್ಲರನ್ನು ಅಪ್ಪಿಕೊಳ್ಳುವಂಥ ಧರ್ಮ ಅದು ಲಿಂಗಾಯತ ಧರ್ಮ. ನಾನು ಕೂಡ ಯಾಕೆ ಲಿಂಗಾಯತನ ಆಗಬಾರ್ದನ್ನ ಅಂತ ವಿಚಾರ ಪ್ರತಿಯೊಬ್ಬರ ಮನಸ್ಸಲ್ಲಿ ಬರ್ತದೆ. ಹಾಗಾಗಿ ಪ್ರತಿಯೊಬ್ಬರು ಬಸವ ತತ್ವ ಕಡೆ ವಚನ ಸಾಹಿತ್ಯ ಕಡೆ ತಿರುಗಿ ಬರ್ತಾ ಇದ್ದಾರೆ. ಅಲ್ಲಿ ಕಂದಾಚಾರ, ಮೂಢನಂಬಿಕೆ, ಮೌಢ್ಯತೆಯನ್ನು ಈಗಿನ ಯುವಕರು ಹೋಗುತ್ತಿಲ್ಲ. ಅವರಿಗೆ ನೋವಾಗ್ತದೆ. ನಾಳೆ ದಿವಸ ಇದೇನಾರ ಬಸವ ತತ್ವ, ಬಸವ ಪ್ರಚಾರ ತತ್ವ ಅಥವಾ ವಚನ ಸಾಹಿತ್ಯವನ್ನು ಜಗತ್ತಿನಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಬೆಳೆದಿದ್ದರೆ ನಮ್ಮ ಮೂಢನಂಬಿಕೆಯನ್ನು ಕಿತ್ತೊಗೆಯುತ್ತದೆ ಈ ಬಸವ ತತ್ವ ಅನ್ನೋ ಭಯ ಈಗ ಅವರಿಗೆ ಸ್ಟಾರ್ಟ್ ಆಗಿದೆ. ಹಾಗಾಗಿ ಇಂಥ ಕೆಲಸ ಅವಕ್ಕೆ ಕೈ ಹಾಕಿದ್ದಾರೆ, ದಾರಿ ತಪ್ಪಿಸೋ ಕೆಲಸ ಕೈ ಹಾಕಿದ್ದಾರೆ. ಬಸವಣ್ಣ ಒಂಬೈನೂರು ವರ್ಷದ ಹಿಂದೆ ಕೂಡ ಬಸವಣ್ಣನಿಗೆ ಗಡಿಪಾರ ಮಾಡಿದ ಸಮುದಾಯ ಇದು. ಬಸವಣ್ಣನ ಬಸವಣ್ಣನ ಜೊತೆಗಿರ್ತಕ್ಕಂಥ ಶರಣರಿಗೆ ಕೊಲೆ ಮಾಡಿದ ಸಮುದಾಯ ಇದು.
ಇತ್ತೀಚೆಗೆ ಸರ್ಕಾರದಲ್ಲಿ ಎಮ್ ಎಲ್ ಎ ಎಲೆಕ್ಷನಲ್ಲಿ ಲಿಂಗಾಯತ ಓಟು ಲಿಂಗಾಯ ಬಿ ಜೆ ಪಿಗೆ ಬರಲಿಲ್ಲ ಅನ್ನೋಂಥದ್ದು ಹುನ್ನಾರವಿಟ್ಟು, ಮತ್ತು ಇದರಿಂದ ಇರ್ತಕ್ಕಂಥ ಆರ್ ಎಸ್ ಎಸ್ಗೆ ಯಾಕೆ ಇಷ್ಟೊಂದು ಪ್ರೀತಿ ಬಂತು ವಚನ ಸಾಹಿತ್ಯದ ಮೇಲೆ, ಮತ್ತು ಯಾಕೆ ಇಷ್ಟೊಂದು ಅವರು ನಾನು ಸ್ಕೂಲು ಕಾಲೇಜಲ್ಲಿ ವಚನ ಸಾಹಿತ್ಯ ಅಧ್ಯಯನ ಮಾಡಿದೆ ಅಂತ ಹೇಳ್ತಾರೆ ಕೆಲವು ನಾಯಕರು, ಆರ್ ಎಸ್ ಎಸ್ ನಾಯಕರು. ನಿಮ್ಗೆ ವಚನ ಸಾಹಿತ್ಯ ಅರಿವಿದ್ದರೆ ಆರ್ ಎಸ್ ಎಸ್ ನಾಯಕರೇ, ನಿಮ್ಮಲ್ಲಿರ್ತಕ್ಕಂಥ ಜನಿವಾರ ತೆಗೆದು, ಕುಂಕುಮ ತೆಗೆದು, ಇಷ್ಟಲಿಂಗ ದೀಕ್ಷೆ ತಗೊಂಡು ನಾನೊಬ್ಬ ಶರಣ ಎಂದು ಹೇಳಲು ಮುಂದೆ ಬನ್ನಿ ನೋಡೋಣ ನಿಮ್ಮ ತಾಕತ್ತಿದ್ರೆ. ಇದು ಓಂಕಾರ ಎಚ್ ಚೊಂಡಿ ವಿಶ್ವಗುರು ಬಸವಣ್ಣನವರ ಅನುಯಾಯಿಗಳ ಒಕ್ಕೂಟದ ಅಧ್ಯಕ್ಷ ಆಗಿ ಮಾತಾಡ್ತಾರೆ. ನೀವು ಯಾರಿಗೆ ನಿಮ್ಮ ತಾಕತ್ತಿದೆ ಬನ್ನಿರಿ. ಇಲ್ಲ ಅಂದರೆ ಈ ವಚನ ದರ್ಶನ ಏನು ಬುಕ್ ಬರ್ದಿರಲ್ಲ ಸಂಪಾದಕರು ನಾಲ್ಕೈದು ಜನ, ಮತ್ತು ಇನ್ನೊಬ್ಬರದು ಯಾರೋ ಶಿವ ಶಿವಾನಂದ ಮಹಾಸ್ವಾಮೀಜಿಗಳಂತೆ. ಎಷ್ಟೋ ಜನಕ್ಕೆ ನಾನು ಚಾಲೆಂಜ್ ಮಾಡ್ತೀನಿ, ಯೋಗ್ಯತೆ ಇದ್ದರೆ ಪ್ರೆಸ್ ಮೀಟ್ ಬಿಟ್ಟು ಪಬ್ಲಿಕಲ್ಲಿ ಬನ್ನಿ, ವೇದಿಕೆ ಮೇಲೆ ಸಜ್ಜು ಮಾಡಿಬಿಟ್ಟು ವಚನ ಸಾಹಿತ್ಯ ಅಂತ ಏನು ನಾವು ತೋರಿಸ್ತೀವಿ. ನಿಮ್ಮ ಹತ್ರ ದಾಖಲೆನ ನಾವು ಕೊಡ್ ನಾವು ಕೊಡ್ತೀವಿ, ನಿಮ್ಮ ಹತ್ರ ಏನೇನು ದಾಖಲೆ ತೊಗೊಂಡು ಬನ್ನಿರಿ, ಅದಕ್ಕೆ ನಾವು ರೆಡಿ ಇದ್ದೀವಿ. ಅದನ್ನು ಬಿಟ್ಟು ಮೂಲೆಯಲ್ಲಿ ಹೋಗ್ಬಿಟ್ಟು ಆನ್ಲೈನಲ್ಲಿ ಬಿಟ್ಬಿಟ್ಟು ಅಲ್ಲಿ ಬಿಟ್ಬಿಟ್ಟು ವಚನ ಹಾಳು ಮಾಡೋಕೆ ಹುನ್ನಾರ ಇಟ್ಬಿಟ್ರೆ ಒಂಬೈನೂರು ವರ್ಷ ಏನೂ ಆಗದೆ ಬಸವ ತತ್ವಕ್ಕೆ ಈಗಲೂ ಏನೂ ಆಗೋದಿಲ್ಲ. ಪ್ರತಿಯೊಬ್ಬರ ಲಿಂಗತ್ವ ತಿಳಿಬೇಕು. ಮತ್ತು ಲಿಂಗಾಯತರಿಗೆ ಯಾವುದೇ ಕಾರಣಕ್ಕೂ ಬೇರೆ ಧರ್ಮಕ್ಕೆ ವಿರೋಧ ಇಲ್ಲ, ನಾವು ಬೇರೆ ಧರ್ಮದ ವಿಚಾರದಾಗ ಹೋಗೋದಿಲ್ಲ. ನಮ್ಮ ಧರ್ಮಕ್ಕೆ ಬಸವ ತತ್ವಕ್ಕೆ ವಚನ ಸಾಹಿತ್ಯಕ್ಕೆ ಏನಾದ್ರು ತೊಂದರೆ ಆದರೆ ಇಲ್ಲಿವರೆಗೂ ಬೇಡ, ಹೋಗಲಿ ಬಿಡಿ ಹೋಗಲಿ ಬಿಡಿ ಅಂತ ಹೇಳ್ಬಿಟ್ಟು ನಾವು ಕಾಯ್ಕೊಂಡು ಸುಮ್ಮನೆ ಕೂತೀವಿ. ಇನ್ನು ಮುಂದೆ ಕೂತ್ಕೊಳ್ಳೋಕ್ಕಾಗಲ್ಲ. ಯಾಕಂದ್ರೆ ನಮಗೂ ನಮಗೂ ರೋಷಗಳಿದ್ದಾವೆ, ವೇಷಗಳಿದ್ದಾವೆ. ಆಮೇಲೆ ತಿರ್ಚಿ ಬರೆಯಂಥ ಜ್ಞಾನಿಗಳು ಜ್ಞಾನ ಹೊಂದಿದ ಬುಕ್ಕು ಪ್ರಿಂಟ್ ಮಾಡ್ರು ನಮ್ಮ ಹತ್ರನೂ ಇದ್ದಾರೆ, ನಾವು ಶುರು ಮಾಡಬೇಕಾಗತ್ತೆ. ಈಗ ಗೊತ್ತಿರ್ತಕ್ಕಂತಹ ವರಮಹಾಲಕ್ಷ್ಮಿ ಹೆಂಗಂತ ಅದ್ರ ಬಗ್ಗೆ ನಾವು ಬರೆದ್ರೆ ಸ್ಟಾರ್ಟ್ ಮಾಡಿಬಿಟ್ರೆ ಹಬ್ಬ ನಿಲ್ಬೇಕಾಗತ್ತೆ ಅಂತ ನಾವು ಬರಕ್ಕೆ ನಮಗೂ ಗೊತ್ತಿದೆ ಏನು ಬರಿಬೇಕಂತೇಳಿ. ಹಾಗಾಗಿ ದಯವಿಟ್ಟು ಇಂಥ ಕಚಡ ಕೆಲಸಕ್ಕೆ ಕೈ ಹಾಕಬೇಡಿ. ಜ್ಞಾನ.